ಈ ಸಾರ್ವತ್ರಿಕ ಚುನಾವಣೆ, ಲೋಕಸಭಾ ಚುನಾವಣೆ ಬಂದಿದೆ. ಇದನ್ನು ಎಲ್ಲ ಎಂಟು ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರ ಬಂದ ಮೇಲೆ ಬರೋಕ್ಕೆ ಮುಂಚೆನೇ ಏನು ಗ್ಯಾರಂಟಿಗಳ ಆಶ್ವಾಸನೆಯನ್ನು ಕೊಟ್ಟಿತ್ತು, ಆ ಕೊಟ್ಟಿದ್ದಂಥ ಆಶ್ವಾಸನೆಯನ್ನು ಯಾ ಚಾಲ್ತಿ ತಪ್ಪದೆ ಅದನ್ನು ಆ ಮಾತನ್ನು ಉಳಿಸ್ಕೊಂಡು ಐದು ಗ್ಯಾರಂಟಿಗಳನ್ನು ಸಮರ್ಪಕವಾಗಿ ಸರ್ಕಾರ ಬಂದ ಒಂದು ತಿಂಗಳು ಎರಡು ತಿಂಗಳಲ್ಲಿ ಅದನ್ನು ಜಾರಿಗೆ ತಂದು ಇವತ್ತು ಜನರ ವಿಶ್ವಾಸವನ್ನು ಗಳಿಸಿದ್ದೇವೆ. ಅದೇ ರೀತಿ ಎಲ್ಲ ಭಾಗದಲ್ಲೂ ಕೂಡ ನಾನು ಈಗಾಗಲೇ ನಮ್ಮ ಕುಣಿಗಲ್ ವಿಧಾನಸಭಾ ಕ್ಷೇತ್ರದ ನಮ್ಮ ಡಿ ಕೆ ಸುರೇಶ್ ಸಾಹೇಬರ ಮನೆ ಬಂದಿದ್ರು, ನಾವು ನೀವು ನಾವು ಕೂಡ ಹೋಗ್ತೀವಿ. ಪ್ರತಿಯೊಂದು ನಾಲ್ಕು ನಾಲ್ಕು ಪಂಚಾಯತಿ ಒಂದೊಂದು ಪಾಯಿಂಟ್ ಮಾಡಿ ಮೂವತ್ತಾರು ಪಂಚಾಯತಿಗಳಿದೆ. ಒಂದು ಅಭೂತಪೂರ್ವವಾದ ಒಂದು ಜನಗಳು ಅವ್ರ ಅವರಿಗೆ ಒಂದು ಇದನ್ನು ಕೊಟ್ಟು ಪ್ರೋತ್ಸಾಹವನ್ನು ಕೊಟ್ಟು ನಾವು ಖಂಡಿತ ಗೆಲ್ಸೇ ಗೆಲ್ಲಿಸ್ತೀವಿ ಅಂತ ಹೇಳಿ ಈಗಾಗಲೇ B J P J D S ಅಲ್ಲಿ ಇದ್ದಂಥ ಕಾರ್ಯಕರ್ತರೆಲ್ಲರೂ ಕೂಡ ಬಿಟ್ಟು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಅಲ್ಲೂ ಕೂಡ ಗ್ರಾಮಾಂತರ ಪ್ರದೇಶದಲ್ಲಿ ಸೇರ್ಪಡೆಯಾಗಿದ್ದಾರೆ. ಇಲ್ಲಿ ನಮ್ಮ ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಎಲ್ಲ ಮಾಸಾಗಿ ನಮ್ಮ ಎಲ್ಲ ಬಿ ಜೆ ಪಿಲಿ ಇದ್ದಂಥವ್ರು, ಜೆ ಡಿ ಎಸ್ ಅಲ್ಲಿ ಇದ್ದಂಥವ್ರು ಎಲ್ಲರೂ ಬಿಟ್ಟು ಈಗ ಕಳೆದ ಒಂದು ವಾರ ಎರಡು ವಾರದಿಂದ ಎಲ್ಲ ನಮ್ಮ ನಮ್ಮ ಪಕ್ಷಕ್ಕೆ ಸೇರ್ಪಡೆಯಾಗಿ ನಮ್ಮ ಶಕ್ತಿ ತುಂಬ್ತಾ ಇದ್ದಾರೆ. ಕಾರಣ ಒಂದೇ, ಎಲ್ಲರೂ ಕೂಡ ಸೇರಿ ನಾವು ನಮ್ಮ ಸಂಸದರನ್ನ ಗೆಲ್ಲಿಸ್ಕೊಳ್ಬೇಕು, ಡಿ ಕೆ ಸುರೇಶ್ ಸಾಹೇಬ್ರನ್ನ. ಈಗ ನಮ್ಮ ಸಿದ್ದರಾಮಣ್ಣ ಅವರು ಮುಖ್ಯಮಂತ್ರಿಗಳಿಗೆ ಕೊಟ್ಟಂಥ ಕಾರ್ಯಕ್ರಮಗಳು, ನಮ್ಮ ಡೆಪ್ಟಿ ಡೆಪ್ಟಿ ಸಿ ಎಂ ನಮ್ಮನ್ನು ಡಿ ಕೆ ಶಿವಕುಮಾರ್ ಸಾಹೇಬರು ಕೊಟ್ಟಂಥ ಕಾರ್ಯಕ್ರಮಗಳು, ಇವೆಲ್ಲ ನಮ್ಮ ಡಿ ಕೆ ಸುರೇಶ್ ಸಾಹೇಬರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು, ಇವೆಲ್ಲರನ್ನು ಮೆಚ್ಚಿ ಇವತ್ತು ಮೆಚ್ಚಿ ನಮ್ಮ ಪಕ್ಷಕ್ಕೆ ಸೇರ್ಪಡೆಯಾಗಿ ಶಕ್ತಿಯನ್ನು ತುಂಬಿ ಎಲ್ಲ ಮತದಾರರು ಇವತ್ತು ನಮಗೆ ಮತ ನೀಡೋದಕ್ಕೆ ತಯಾರಾಗಿದ್ದಾರೆ. ಪಾಪ ಇವತ್ತು ಸಾಹಿತಿಗಳದ್ದು ಹೇಳಿದ್ವಿ ನಾವು, ಸಾಹಿತಿಗಳು ವಾಲಂಟಿಯರ್ ಆಗಿರೋ ಅವರು ನಾವು ಒಂದು ಕಾರ್ಯಕ್ರಮ ಕೊಡ್ತೀವಿ, ಅವ್ರ ಬೆಂಬಲವನ್ನು ಸೂಚಿಸ್ತೀವಿ ಅಂತಂತೇಳಿ ನಮ್ಮ ನಾಗರಾಜ್ ಮೂರ್ತಿಯವರು ಇರ್ಬೋದು, ನನ್ನ ಆತ್ಮೀಯ ಸ್ನೇಹಿತರು, ನಾವೆಲ್ಲ ಕ್ಲಾಸ್ಮೇಟ್, ಅವ್ರು ಸೀನಿಯರ್ ಎರಡು ವರ್ಷ, ನಾವು ನಮ್ಮ ಹುಚ್ಚಪ್ಪ ಅವರು ಅವರೆಲ್ಲ ಕ್ಲಾಸ್ಮೇಟು ಕೆ ಎಲ್ ಇ ಕಾಲೇಜಲ್ಲಿ. ಅವರು ಕೂಡ ಇವತ್ತು ಬಂದು ಅವ್ರ ಜೊತೆಯಲ್ಲಿ ಜಾಂಡೀರ್ ವೆಂಕಟರಾಮಯ್ಯರು ನಮ್ಮ ಪಕ್ಕದ ಊರಿನವರೇನೆ, ಇನ್ನು ಅನೇಕ ಸಾಹಿತಿಗಳು ಬಂದು ಇವತ್ತು ಬೆಂಬಲವನ್ನು ಡಿ ಕೆ ಸುರೇಶ್ ಸಾಹೇಬರಿಗೆ ಸಲ್ಲಿಸಲೇಬೇಕು, ನಾವು ಅವ್ರನ್ನ ಗೆಲ್ಲಿಸಲೇಬೇಕು ಅಂತ ಒಂದು ಉದ್ದೇಶದಿಂದ ಒಂದು ಜಾಥವನ್ನು ಮಾಡಿಕೊಂಡು ನಮ್ಮ ಇಡೀ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಇವತ್ತು ಬಂದು ರಾಜ್ಕುಮಾರ್ ಪುಣ್ಯಭೂಮಿ ಎದುರುಗಡೆ ಇವತ್ತು ಅಲ್ಲಿಗೆ ಭಾಷಣವನ್ನು ಮಾಡಿ ಆ ಕಾರ್ಯಕ್ರಮವನ್ನು ಬೆಂಬಲವನ್ನು ಸೂಚಿಸಿ ಎಲ್ಲ ನಮ್ಮ ಎಂಟು ಒಂಬತ್ತು ವಾರ್ಡ್ಗಳಿಂದಲೂ ಬಂದಂಥ ಮುಖಂಡರು ಮತ್ತು ಕಾರ್ಯಕರ್ತರು, ಸಾರ್ವಜನಿಕರು ಎಲ್ಲ ಸೇರಿ ಯಶಸ್ವಿಯಾಗಿ ಆ ಜಾಥವನ್ನು ನಡೆಸಿಕೊಟ್ಟು ಇವತ್ತು ನಮ್ಮ ಸಂಸದರಿಗೆ ಬೆಂಬಲವನ್ನು ಸೂಚಿಸಿದ್ದಾರೆ. ಇದೇ ರೀತಿ ನಮ್ಮ ನಾಡಿನ ಎಲ್ಲ ಎಲ್ಲ ನಮ್ಮ ಕ್ಷೇತ್ರಗಳಲ್ಲೂ ಕೂಡ ಕಾಂಗ್ರೆಸ್ ಪಕ್ಷದ ಪರವಾಗಿ ಇವತ್ತು ಜನ ನಿಂತಿದ್ದಾರೆ. ಯಾವುದೇ ಕಾರಣದಿಂದ ನಾವು ಹಾಕೋದಿಲ್ಲ ಅಂತಂತೇಳಿ. ಈಗ ನಮ್ಮ ವಿರೋಧ ಪಕ್ಷದವರು ಒಬ್ಬ ಡಾಕ್ಟರ್ ಮಂಜುನಾಥ್ ವೈದ್ಯಕೀಯ ಸೇವೆಯಲ್ಲಿ ಅವರು ಬಹಳ ಒಂದು ಸೇವೆಯನ್ನು ಸಲ್ಲಿಸಿ ಇಡೀ ದೇಶದಲ್ಲೇ ರಾಷ್ಟ್ರ ಮಟ್ಟದಲ್ಲಿ ಅವರು ಹೆಸರು ಮಾಡಿದರು. ಅಂಥ ವ್ಯಕ್ತಿನ ಕರ್ಕೊಂಬಂದು ಅವರಿಗೆ ರಾಜಕೀಯ ಬೇಡ ಅಂತ ಅವ್ರ ಕುಟುಂಬದವ್ರು ಗೋಳಾಡಿದ್ರು ಕೂಡ ಕರ್ಕೊಂಬಂದು ಅವ್ರನ್ನ ಇವರ ಸ್ವಾರ್ಥಕ್ಕೆ ಇವರು ಇದಕ್ಕೋಸ್ಕರ ಕರ್ಕೊಂಬಂದು ಅದು ಜೆ ಡಿ ಎಸ್ ಪಕ್ಷದಿಂದ ನಿಲ್ಲಿಸಿಲ್ಲ, ತಗೊಂಡೋಗಿ ಆ ಬಿ ಜೆ ಪಿ ಪಕ್ಷಕ್ಕೆ ನಿಲ್ಲಿಸಿದ್ದಾರೆ. ಅವ್ರು ಯಾವುದೇ ಒಂದು ಮೂಲೆಯಲ್ಲಿ ನಮ್ಮ ಕ್ಷೇತ್ರ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಎಂಟು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿನಲ್ಲಿ ಬರುತ್ತೆ.
ಆ ಎಂಟು ವಿಧಾನಸಭಾ ಕ್ಷೇತ್ರದ ಯಾವ ಪಂಚಾಯತಿ ಎಲ್ಲಿದೆ, ಯಾವ ಊರುಗಳು ಎಲ್ಲಿ ವ್ಯಾಪ್ತಿನಲ್ಲಿ ಬರ್ತವೆ ಅಂತ ಪಾಪ ಅವ್ರಿಗೆ ಏನೂ ಗೊತ್ತಿಲ್ಲ ಅವ್ರಿಗೆ. ನಮ್ಮ ಸಂಸದರು ಒಂದು ಈಗ ಉದಾಹರಣೆಗೆ ನಮ್ಮ R R Nagar, R R Nagar ಒಂಬತ್ತು ವಾರ್ಡ್ಗಳಲ್ಲಿ ಯಾರ್ಯಾರು ಮುಖಂಡರು, ಯಾವ್ಯಾವ ಬಡಾವಣೆ ಇದೆ, ನಂದಿನಿ ಬಡಾವಣೆ ಎಲ್ಲಿದೆ, ಲಕ್ಷ್ಮೀದೇವಿ ನಗರ ಎಲ್ಲಿದೆ, ಕಾವೇರಿ ನಗರ ಎಲ್ಲಿದೆ, ಚಾಮುಂಡೇಶ್ವರಿ ನಗರ ಎಲ್ಲಿದೆ, ಯಾವ್ಯಾವ ಸ್ಕೂಲ್ಗಳಿದೆ ನಮ್ಮ ಬಾಯಿನಲ್ಲಿ ಹೇಳ್ತಾರೆ. ಅದೇ ಪಂಚಾಯತಿ ಮಟ್ಟಕ್ಕೆ ಹೋಗಿ ಪಂಚಾಯತಿ ಎಲ್ಲ ಮುಖಂಡರುಗಳು ಯಾವ್ಯಾವ ಯಾವ್ಯಾವ ಸ್ಕೂಲ್ಗಳು, ಯಾವ್ಯಾವ ಜನಗಳು ಅದೆಲ್ಲ ಗುರುತಿಸಿ ಅವರೆಲ್ಲ ಇವತ್ತು ಒಂದು ಜನನ ವಿಶ್ವಾಸ ಗಳಿಸಿದ್ರು ನಮ್ಮ ಸಂಸದ ಡಿ ಕೆ ಸುರೇಶ್ ಅವರು. ಇದೆಲ್ಲ ಮೆಚ್ಚಿ ಇವತ್ತು ನನ್ನ ಅಭಿವೃದ್ಧಿ ಕೆಲಸಗಳಿಗೆ ಆಗಲೇ ಅನುದಾನವನ್ನು ಬಿಡುಗಡೆ ಮಾಡಿಕೊಟ್ಟಿದ್ದಾರೆ. ಆದ್ದರಿಂದ ಖಂಡಿತ ಕಡಾಖಂಡಿತವಾಗಿ ನಾವು ಸುಮಾರು ಒಂದು ಎರಡು ಲಕ್ಷದ ಮೇಲ್ಪಟ್ಟು ಕಳೆದ ಸಾರಿ ಎರಡು ಲಕ್ಷದ ಮೂವತ್ತೊಂದು ಸಾವಿರ ರೂಪಾಯಿ ಮೂವತ್ತೊಂದು ಸಾವಿರ ಓಟು ಮತಗಳಿಂದ ನಮ್ಮ ಸಂಸದರು ಗೆದ್ದಿದ್ರು. ಈ ವರ್ಷ ಕೂಡ ಅದೇ ಒಂದು ಲೀಡಿಂಗಲ್ಲಿ ನಮ್ಮ ಸಂಸದರನ್ನ ನಾವು ಗೆಲ್ಲಿಸ್ತೀವಿ.